ಅವರು ಹೇಳಿದಂಥ ರೀತಿಯಲ್ಲಿ ಗೌರವಾನ್ವಿತ ರಾಜ್ಯಪಾಲರನ್ನ ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಎರಡೂ ಸದನದ ಸದಸ್ಯರುಗಳು, ವಿರೋಧ ಪಕ್ಷದ ಸದಸ್ಯರುಗಳು ಗೌರವಾನ್ವಿತ ರಾಜ್ಯಪಾಲರನ್ನ ಭೇಟಿ ಮಾಡಿ ಕಳೆದ ಮೂರು ದಿನಗಳ ಹಿಂದೆ ನಡೆದಿರ್ತಕ್ಕಂಥ ರವಿ ಅವರ ಒಂದು ಸಾವಿನ ಅನುಮಾನಾಸ್ಪದವಾದಂಥ ಪ್ರಕರಣದ ಬಗ್ಗೆ ಸರ್ಕಾರ ತಳೆದಿರ್ತಕ್ಕಂಥ ಅವರ ಧೋರಣೆ ಏನಿದೆ ಮತ್ತು ಕಳೆದ 3 ದಿನಗಳಿಂದ ಸರ್ಕಾರ ಕೊಟ್ಟಂತ ಹಲವಾರು ಪ್ರತಿಕ್ರಿಯೆಗಳೇನಿದೆ ಅದೆಲ್ಲದರ ಸಮಗ್ರ ಮಾಹಿತಿಯನ್ನ ರಾಜ್ಯಪಾಲರಿಗೆ ಇವತ್ತು ಒಂದು ಮನವಿಯನ್ನ ಕೊಟ್ಟಿದ್ದೇವೆ. ಎಲ್ಲರೂ ರಾಜ್ಯಪಾಲರು ಆ ಮನವಿಯನ್ನ ಸ್ವೀಕಾರ ಮಾಡಿ ಮತ್ತು ನಡೆದಿರ್ತಕ್ಕಂಥ ಕೆಲವು ಘಟನೆಗಳನ್ನ ಜಗದೀಶ್ ಶೆಟ್ಟರ್ ಅವರು, ನಾನು, ಈಶ್ವರಪ್ಪನವರು, ಹೊರಟ್ಟಿಯವರು, ನಾವೆಲ್ಲರೂ ಅವರ ಗಮನಕ್ಕೆ ತಂದಂತಹ ವಿಷಯಗಳನ್ನು ಅವರು ಕೇಳ್ಕೊಂಡಿದ್ದಾರೆ, ನಮಗೆ ಭರವಸೆ ಕೊಟ್ಟಿದ್ದಾರೆ. ಸೂಕ್ತವಾದಂಥ ನಿರ್ಧಾರವನ್ನ ತೆಗೆದುಕೊಳ್ತಕ್ಕಂಥದ್ರಲ್ಲಿ ನಿಮ್ಮ ಒಂದು ಮನವಿ ಮತ್ತು ನೀವು ಕೊಟ್ಟಂತ ಮಾಹಿತಿಯನ್ನ ಪರಿಶೀಲಿಸ್ತೀನಿ ಅಂತಕ್ಕಂಥ ಮಾತನ್ನು ಗೌರವಾನ್ವಿತ ರಾಜ್ಯಪಾಲರು ಹೇಳಿದ್ದಾರೆ. ಇಲ್ಲಿ ಪ್ರಶ್ನೆ, ಇವತ್ತು ರಾಜ್ಯ ಸರ್ಕಾರ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ಕೆಲವು ವಿಷಯಗಳನ್ನ ತರಲಿಕ್ಕೆ ಬಯಸ್ತೇನೆ. ನಿನ್ನೆ ಆ ರವಿ ಅವರ ತಂದೆ ತಾಯಂದಿರು ವಿಧಾನಸೌಧದ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಲಿಕ್ಕೆ ಆ ಕುಟುಂಬದ ಸದಸ್ಯರುಗಳೇನು ಕೂತಿದ್ರು, ನಿನ್ನೆ ನಮ್ಮ ಮುಖ್ಯಮಂತ್ರಿಗಳು ಆ ತಂದೆ ತಾಯಂದಿರನ್ನ ಭೇಟಿ ಮಾಡಿದಾಗ ಏನ್ ಹೇಳಿದ್ರು ತಾವು ಗಮನಿಸಬೇಕು ನಮ್ಮ ಮಾಧ್ಯಮದ ಸ್ನೇಹಿತರುಗಳು. ಯಾಕಂದ್ರೆ ನೀವೇ ರಾಜ್ಯದ ಜನತೆ ಮುಂದೆ ವಿಷಯ ಇಡಬೇಕಾದವರು. ನಿನ್ನೆ ಆ ತಂದೆ ತಾಯಂದಿರನ್ನ ಭೇಟಿ ಮಾಡಿ ಇನ್ನ 3-4 ದಿನಗಳಲ್ಲಿ ಈ ಒಂದು ಸಾವಿನ ವಿಷಯದಲ್ಲಿ ಎಲ್ಲ ಸತ್ಯಾಸತ್ಯತೆಗಳನ್ನ ಸಿಒಡಿನೂ ಒಂದೇ, ಸಿಬಿಐ ಒಂದೇ, ಎರಡೂ ಒಂದೇ ರೀತಿಯ ತನಿಖೆ ನಡೆಸ್ತಕ್ಕಂಥದ್ದು. ನಮ್ಮ ಮೇಲೆ ವಿಶ್ವಾಸ ಇಡಿ, ಈ ಒಂದು ಸಾವಿನ ಹಿನ್ನೆಲೆ ಏನಿದೆ ಎಲ್ಲ ಮಾಹಿತಿಗಳನ್ನ ಇನ್ನೊಂದು 4-5 ದಿನಗಳಲ್ಲಿ ಇವತ್ತು ರಾಜ್ಯದ ಜನತೆಯ ಮುಂದೆ ನೀಡ್ತೀವಿ, ನಿಮ್ಮನ್ನು ಕರೆಸಿ ಚರ್ಚೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ತಂದೆ ತಾಯಂದಿರಿಗೆ ನಿನ್ನೆ ಅವರು ಹೇಳಿದ್ದಾರೆ, ಮಾಧ್ಯಮದ ಸ್ನೇಹಿತರ ಮುಂದೆ ಹೇಳಿರ್ತಕ್ಕಂಥದ್ದು. ಆದರೆ ಇವತ್ತು ಬೆಳಗ್ಗೆ ನಾವು ಮಾಧ್ಯಮಗಳ ಪತ್ರಿಕೆಗಳಲ್ಲಿ ಬಂದಿರತಕ್ಕಂಥ ವರದಿಗಳನ್ನು ನೋಡಿದಾಗ ಒಂದು ರಾಜ್ಯದ ಪ್ರಮುಖ ಪತ್ರಿಕೆಯಲ್ಲಿ ಮುಖ್ಯಮಂತ್ರಿಗಳ ಖಡಕ್ ಮಾತುಗಳು ಅಂತಕ್ಕಂಥ ಒಂದು ಸಂದರ್ಶನ ಬಂದಿದೆ.
ಆ ಸಂದರ್ಶನದಲ್ಲಿ ಮುಖ್ಯಮಂತ್ರಿಗಳು ಒಂದು ಪ್ರಮುಖವಾದಂಥ ವಿಷಯವನ್ನೇನು ಪ್ರಸ್ತಾಪ ಮಾಡಿದ್ದಾರೆ, ಈಗಾಗಲೇ CID ಎನ್ಕ್ವೈರಿಗೆ ಆದೇಶ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನ ವಿಧಾನಸಭೆಯಲ್ಲಿ ಹೇಳಿರ್ತಕ್ಕಂಥ ಮುಖ್ಯಮಂತ್ರಿಗಳು ಯಾವ CID ಅವರು ತನಿಖೆ ಪ್ರಾರಂಭ ಮಾಡಿದ್ದಾರೆ ಅಂತಕ್ಕಂಥದ್ದು ನಿನ್ನೆ ಹಲವಾರು ಸ್ಥಳಗಳಿಗೆ ಭೇಟಿ ಕೊಟ್ಟು ಮಾಹಿತಿಗಳನ್ನು ಸಂಗ್ರಹ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಹೇಳಿಕೆ ಮಾಧ್ಯಮಗಳಲ್ಲೂ ಬಂದಿರತಕ್ಕಂಥದ್ದು ನಾನು ಗಮನಿಸಿದ್ದೇನೆ. ಮುಖ್ಯಮಂತ್ರಿಗಳು ಹೇಳ್ತಾರೆ, ರವಿ ಅವರು ಆ ಸಾವಿಗೆ ಈಡಾಗ್ತಕ್ಕಂಥ ದಿನ ಬೆಳಗ್ಗೆ 10 ಗಂಟೆಗೆ ಕಚೇರಿಗೆ ಹೋಗಿ 11 ಗಂಟೆಗೆ ಕಚೇರಿಯಿಂದ ಏನು ನಿರ್ಗಮಿಸಿದ್ರು, ಯಾವ ಕಾರಣಕ್ಕೆ ಈ ಪ್ರಶ್ನೆಯನ್ನ ಒಂದಿಟ್ಟಿದ್ದಾರೆ. ನಂತರ ಆ ಒಂದು ಅವಧಿನಲ್ಲಿ, 1 ಗಂಟೆಯ ಅವಧಿನಲ್ಲಿ ಸುಮಾರು 44 ಬಾರಿ ಒಬ್ಬ ಅವರ ಸಹಪಾಠಿ IAS ಅಧಿಕಾರಿಗೆ ಯಾವ ಉದ್ದೇಶಕ್ಕೆ 44 ಬಾರಿ ಫೋನ್ ಮಾಡಿದ್ದಾರೆ? ಈ ಪ್ರಶ್ನೆಯನ್ನ ರಾಜ್ಯದ ಮುಖ್ಯಮಂತ್ರಿಗಳು ಆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಆ ಮುಖ್ಯಮಂತ್ರಿಗಳು ಯಾರನ್ನು ಕೇಳಿದ್ದಾರೆ ಪ್ರಶ್ನೆ? ಅವರೇನಾದರೂ CID ತನಿಖೆ ನಡೆಸ್ತಕ್ಕಂಥ ಮುಖ್ಯಸ್ಥರು ಅವರೇ ತಗೊಂಡವರ ಜವಾಬ್ದಾರಿನ ಪೊಲೀಸ್ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೋ, ಇಲ್ಲ ಮುಖ್ಯಮಂತ್ರಿಗಳೇ ಆ ಜವಾಬ್ದಾರಿಯ ನೇತೃತ್ವ ವಹಿಸಿದ್ದಾರೋ ಅನ್ನೋದನ್ನ ಇಲ್ಲಿ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಅವ್ರು ಕೊಟ್ಟಂತ ಒಂದು ಆ ಪತ್ರಿಕೆಯ ಸಂದರ್ಶನವನ್ನ ನಾವು ನೋಡಿದಾಗ ಅವರು ಪ್ರಶ್ನೆಯನ್ನ ಯಾರಿಗಿಟ್ಟಿದ್ದಾರೆ? ಆ ಸತ್ತು ಮಣ್ಣಾಗಿರ್ತಕ್ಕಂಥ, ಮಣ್ಣಿನಲ್ಲಿ ಇವತ್ತು ಬೆರೆತು ಹೋಗಿರ್ತಕ್ಕಂಥ ರವಿಗೆ ಆ ಪ್ರಶ್ನೆ ಇಟ್ಟಿದ್ದಾರೋ, 44 ಬಾರಿ ನೀನು ಯಾತಿಗೆ ಫೋನ್ ಮಾಡಿದ್ದೆ ಅಂತ ಹೇಳಿ, ಯಾತಕ್ಕೆ ನೀನು 1 ಗಂಟೆಗೆ ಆಫೀಸಿಂದ ಹೊರಗೆ ಬಂದೆ ಅಂತ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ಯಾರಿಗೆ? ಇಲ್ಲ ರಾಜ್ಯದ 6 ಕೋಟಿ ಜನತೆ ಕೇಳಿದ್ದಾರೆ ಇವರು. ತನಿಖೆ ನಡೀತಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳೇ ಆ ಒಂದು ರೀತಿಯ ಪ್ರತಿಕ್ರಿಯೆ ಕೊಟ್ಟ ನಂತರ ಈ ಮುಖ್ಯಮಂತ್ರಿಗಳ ಅಡಿಯಲ್ಲಿ ಇರ್ತಕ್ಕಂಥ ಈ ಒಂದು CODಯ ಅಧಿಕಾರಿಗಳು ಯಾವ ವರದಿಯನ್ನ ಕೊಡ್ಲಿಕ್ಕೆ ಸಾಧ್ಯ? ನಾವು ಈಗಲೇ ಇವತ್ತು ನಾವು ತೀರ್ಮಾನಕ್ಕೆ ಬರಬಹುದು. ಮುಖ್ಯಮಂತ್ರಿಗಳು ಈಗಾಗಲೇ ಅವರಿಗೆ ಬೇಕಾದಂತ ರೀತಿಯಲ್ಲಿ ಆ ಮೃತನಾಗಿರ್ತಕ್ಕಂಥ ಆ ಒಂದು ಬಡ ಕುಟುಂಬದ ಅತ್ಯಂತ ದಕ್ಷ ಪ್ರಾಮಾಣಿಕ ಅಧಿಕಾರಿಯ ಚಾರಿತ್ರ್ಯವಧೆಯನ್ನ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಹುನ್ನಾರ ನಡೆಸಿರ್ತಕ್ಕಂಥದ್ದು ಇದರಲ್ಲಿ ನಾವೇನ್ ಕಾಣಬಹುದು. ಆ ದೃಷ್ಟಿಯಿಂದಲೇ ಇವತ್ತು ರಾಜ್ಯದ ಜನತೆ ಮತ್ತು ವಿರೋಧ ಪಕ್ಷ ಎರಡೂ ಇವತ್ತು ಈ ಒಂದು ಪ್ರಕರಣವನ್ನ CBIಗೆ ಕೊಡಬೇಕು ಅಂತಕ್ಕಂಥ ಒತ್ತಾಯ ಹಾಕಿರೋದು. ಇವತ್ತು ಮುಖ್ಯಮಂತ್ರಿಗಳು ಮತ್ತು ಈ ಸರ್ಕಾರದ ಪ್ರತಿದಿನದ ಅವರ ಹೇಳಿಕೆಗಳನ್ನ ನಾವು ಗಮನಿಸಿದಾಗ ಇವರಿಗೆ ಮೊದಲೇ ಈ ವಿಷಯಗಳು ಗೊತ್ತಿತ್ತು. ಈ ಒಂದು ಅಧಿಕಾರಿಯ ಮರಣ ಹೊಂದತಕ್ಕಂಥ ಘಟನೆಗಳು ಬಹುಶಃ ಇವರ ನಡವಳಿಕೆ ನೋಡಿದಾಗ ಇವರಲ್ಲಿ ಮೊದಲೇ ಮಾಹಿತಿ ಇತ್ತು, ಈ ರೀತಿ ಆಗ್ತದೆ ಅಂತಕ್ಕಂಥದ್ದನ್ನ ನಾವು ಅರ್ಥೈಸಬೇಕಾಗ್ತದೆ. ರಾಜ್ಯದಾದ್ಯಂತ ಜನಸಾಮಾನ್ಯರ ಅಭಿಪ್ರಾಯದಲ್ಲಿ ನಾನು ಮೊದಲನೇ ದಿನದಿಂದ ಹೇಳ್ತಾ ಇದ್ದೇನೆ, ಆ ಅಭಿಪ್ರಾಯಕ್ಕೆ ಗೌರವ ಕೊಡಿ ಅಂತ ಹೇಳಿ. ಆದರೆ ಈ ಸರ್ಕಾರ ಇವತ್ತು ಈ ಹಠಮಾರಿ ಧೋರಣೆಯನ್ನು ತೋರಿಸ್ತಾ ಇರೋದು ಯಾತಕ್ಕೆ? ಒಂದು ಇಲ್ಲಿ ಪ್ರಮುಖವಾದಂಥ ಅಂಶ ನೀವು ಗಮನಿಸಬೇಕು. ಈಗಾಗಲೇ CID enquiry ಕೊಟ್ಟಿದ್ದಾರೆ ಅವರು. ಆದರೆ ಇವತ್ತು ಮುಖ್ಯಮಂತ್ರಿಗಳು ಒಂದು ಪತ್ರಿಕೆಗೆ ಹೇಳಿಕೆ ಕೊಟ್ಟಿದ್ದಾರೆ, ಒಂದು ಸಂದರ್ಶನ. ಅದರಲ್ಲಿ ಹೇಳ್ತಾರೆ, ರವಿ ಅವರು ಅವತ್ತು ನಿಧನ ಆಗದಂತ ದಿನ ಬೆಳಗ್ಗೆ 10 ಗಂಟೆಗೆ ಒಂದೇ ನಿಮಿಷ ಕಚೇರಿಗೆ ಹೋಗಿ ಅಲ್ಲಿಂದ ವಾಪಸ್ ಒಂದೇ ಗಂಟೆನಲ್ಲಿ ಯಾತಕ್ಕೆ ಬಂದರು, ಕಾರಣ ಏನು, ಯಾಕೆ ಅಂತಕ್ಕಂಥ ಒಂದು ಪ್ರಶ್ನೆ. ಆಮೇಲೆ ಯಾರೋ ಒಬ್ಬ ಅಧಿಕಾರಿಗೆ 44 ಬಾರಿ ಫೋನಲ್ಲಿ ಯಾಕೆ ಮಾತನಾಡಿದ್ರು, ಈ ಪ್ರಶ್ನೆ ಇಟ್ಟಿದ್ದಾರೆ. ಯಾರು ಕೇಳಿದ್ದಾರೆ ಆ ಪ್ರಶ್ನೆ ಅವರು? ಇಲ್ಲ ಮಣ್ಣಾಗಿರ್ತಕ್ಕಂಥ ರವಿ ಕೇಳ್ತಾ ಇದ್ದಾರೆ ಈಗ ಮುಖ್ಯಮಂತ್ರಿಗಳು, ಇಲ್ಲ 6 ಕೋಟಿ ಜನಕ್ಕೆ ಆ ಪ್ರಶ್ನೆ ಇಟ್ಟಿದ್ದಾರೆ.